ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಕೇಕಿನ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೋತೇನೆ ಅಂದಿದ್ನಿ. ನಿನ್ನೆ ಅದನ್ನು ನಮ್ಗೆ ಹಾಕೋಕ್ಕಾಗಲಿಲ್ಲ, ಸಾರಿ. ಇವತ್ತು ಈ ವಿಡಿಯೋ ಹಾಕತ್ತನು. ಕೇಕ್ ನಮ್ದು ಇದು ಆ್ಯನಿವರ್ಸರಿ ಸಂಬಂಧ ಕೇಕ್ ಮಾಡಿದ್ನೆಲ್ಲ, ಆ ಥರದ ಒಂದು ಫುಲ್ ವಿಡಿಯೋ ನಿಮ್ಮೊಂದಿಗೆ ಮಾಡ್ಕೊಳತ್ತನು. ಕೇಕ್ ಮಾತ್ರ ಭಾಳ ಸೂಪರಾಗಿ ಬಂದಿತ್ತು ಮತ್ತು ಟೇಸ್ಟು ಚಲೋ ಆಗಿತ್ತು. ಒಂದು ಬಟ್ಲು ಮೈದಾ ಹಿಟ್ಟ, ಅರ್ಧ ಬಟ್ಲ ಬೆಲ್ಲ, ಬೆಲ್ಲ ಅಥವಾ ಸಕ್ಕರೆ ಎರಡರ ತೋರಿ, ಅದರ ಅರ್ಧ ಹಾಲ ಮತ್ತು ಅದ್ರದ್ದು ಒಂದು ಸ್ವಲ್ಪ ಅರ್ಧ ಮೊಸರ, ಅರ್ಧ ಎಣ್ಣೆ, 1 ಸ್ಪೂನ್ ಬೇಕಿಂಗ್ ಪೌಡ್ರ, ಅದಕ್ಕಿಂತ ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ನಮ್ಗೆ ವೆನಿಲಾ ಎಸೆನ್ಸ್ ಒಂದು ಸ್ವಲ್ಪ 1 ಸ್ಪೂನಷ್ಟು ಹಾಕಕ್ಕೆ ಇಟ್ಕೊಂಡಿದ್ನಿ ನಾನು. ಮೊದಲಿಗೆ ಮೊಸರು ಮತ್ತು ಎಣ್ಣೆ, ಆಮೇಲೆ ಬೆಲ್ಲ. ಬೆಲ್ಲ ಬೇಕಾದವ್ರು ಬೆಲ್ಲ ತೋರಿ, ಸಕ್ಕರೆ ಬೇಕಾದವ್ರು ಸಕ್ಕರೆ ತೋರಿ. ಇದು ಮೂರೂ ಕೂಡಿಸಿ ಕರಗೋ ಮಟ್ಟ ಸ್ಮ್ಯಾಶ್ ಮಾಡ್ಬೇಕು ಅದನ್ನು. ಅಂದ್ರೆ ಅದು ಕರಿಗೆ ಎಲ್ಲ ಒಂದು ಕಾಳು ಬೆಲ್ಲದ ಕಾಳು ಇಲ್ದಂಗೆ ಕರಗಿಸ್ಕೋಬೇಕು. ಇಲ್ಲಿ ನೋಡ್ರಿ, ನಾನು ಹಿಂಗೆ ಚಮಚ ಮೊದಲು ಅದು ಇದ್ರ ಸಹಾಯಲೆ ಮಾಡೀನಿ, ಅದು ಕರಗಲಿಲ್ಲ. ಚಮಚೆ ಸಹಾಯಲಿಂದ ಈ ರೀತಿ ಮಾಡೀನಿ. ಒಂದು ಕಾಳು ಬೆಲ್ಲ ಹಿಂಗೆ ಈ ರೀತಿ ಕರಗಬೇಕದು. ಆಮೇಲೆ 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದಲ್ಲ, ಮೆಜರ್ಮೆಂಟ್ ಒಂದು ಅಳತಿಲೇನ ತೊಗೋಬೇಕು ಎಲ್ಲ. ಅದಕ್ಕೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರು ಎರಡೂ ಹಾಕಿ ಕಾಸ ನಮ್ಮ ಸ್ವಲ್ಪ ಎಲ್ಲ ಹಾಲು ಹಾಕೊಂತಾರೆ. ಒಮ್ಮೆ ಹಾಲು ಹಾಕಿದ್ರೆ ಒಮ್ಮೆ ತಿಳು ಆಗೋ ಚಾನ್ಸಸ್ಸು ಇರ್ತೈತಿ. ಅಂದ್ರೆ ಸಕ್ಕರೆಗೆ ಒಂದು ಸ್ವಲ್ಪ ಹಾಲು ಕಡಿಮೆ ಬೇಕು, ಬೆಲ್ಲಕ್ಕೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಬೇಕು. ನಾನು ಒಮ್ಮೆ ಯಾವಾಗಲೂ ಹಿಂದಕ್ಕೊಮ್ಮೆ ಸಕ್ಕರೆ ಹಾಕಿ ಮಾಡಿದ್ನಿ, ಅದ್ರದ್ದು ಒಮ್ಮೆ ನಿಮ್ಗೆ ಯಾವಾಗಾರ ಸಕ್ಕರೆದು ಹಾಕಿ ವಿಡಿಯೋನು ಮಾಡಿ ತೋರಿಸ್ತಾನು. ಸೊ ಸ್ವಲ್ಪ ಹಾಲು ಹಾಕಿ ಈ ರೀತಿ ಅದನ್ನು ಎಲ್ಲ ಕಲಿಸ್ಕೋಬೇಕು. ಹಿಟ್ಟು ಅದು ತೆಳುವಾಗೆ ಬರೋ ಮಟ್ಟ ನಮಗೆ ಅದ್ರ ಮೆಜರ್ಮೆಂಟು ಗೊತ್ತಾಗ್ತೈತೆ ನೋಡ್ರಿ ಮುಂದೆ. ಈ ಹಿಂಗೆ ಎಲ್ಲ ಕಲಿಸ್ಕೊಂಡು ಕಾಸ ಅದ್ರದ್ದು ಈ ರೀತಿ ಮೆಜರ್ಮೆಂಟ್ ಬರಬೇಕು. ಇವಾಗ ಕರೆಕ್ಟ್ ಆಯಿತು. ಅದಕ್ಕೆ ಅರ್ಧ ಕಪ್ ಹಾಲಿಗೆ, ಅರ್ಧ ಕಪ್ ಮೊಸರಿಗೆ, ಅರ್ಧ ಕಪ್ ಎಣ್ಣೆಗೆ, 1 ಕಪ್ ಮೈದಾ ಹಿಟ್ಟಿಗೆ ಕರೆಕ್ಟ್ ಮೆಜರ್ಮೆಂಟ್ ಬಂತಿದು. ಹಿಂಗಾದ್ರೆ ಇದು ರೆಡಿ ಆದಂಗನ. ಇವಾಗ ನಾನು ವೆನಿಲಾ ಎಸೆನ್ಸ್ 1 ಸ್ಪೂನ್ ಹಾಕಿದನು. ಇದನ್ನು ಬೋಗೋಣಿ ಒಳಗೆ ಮಾಡ್ಕೋರಿ, ಬೇಕಾದ್ರೆ ಕುಕ್ಕರ್ ಒಳಗೂ ಮಾಡ್ಕೋರಿ. ನಾ 10 ನಿಮಿಷ ಇದನ್ನು ಫ್ರೀಜ್ ಮಾಡಕ್ಕೆ ಇಟ್ಟಿದ್ನಿ. ನಾನು ಮೊದಲು ಕುಕ್ಕರ್ ಒಳಗೆ ಮಾಡಿದ್ನಿ, ಈ ಸಲ ಫಸ್ಟ್ ಟೈಮ್ ನಾ ಬೋಗೋಣಿ ಒಳಗೆ ಮಾಡಿದ್ನಿ. ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟು ಕಾಸ 10 ನಿಮಿಷ ಫ್ರೀಜ್ ಮಾಡಿ ಕಾಸ ಕೇಕ್ ಮಾಡೋ ಬೋಗೋಣಿಗೆ ಒಂದು ಸ್ವಲ್ಪ ತುಪ್ಪಾರ ಬೆಣ್ಣೀರು ಹಚ್ಚಿ ಅದಕ್ಕೆ ಮೈದಾ ಹಿಟ್ಟು ಹಾಕಿ ಹಿಂಗೆ ಒಂದು ಸ್ವಲ್ಪ ಸ್ವೀಜ್ ಮಾಡ್ಕೋಬೇಕು ಅದನ್ನು. ಅದರ ಎಲ್ಲ ಅದು ಹಿಡ್ಕೊಂತಂದ್ರೆ ನಮಗೆ ಕೇಕ್ ಆರಾಮಾಗಿ ಬರ್ತೈತಿ. ನಿಮಗೆ ಮುಂದೆ ನೋಡ್ರಿ ಗೊತ್ತಾಗ್ತೈತಿ ಅದ. ಇದನ್ನ ಎಲ್ಲಾದ್ರೊಳಗೆ ನಾವೇನು ಹಿಟ್ಟು ಮಾಡ್ಕೊಂಡಿರ್ತೇವಲ್ಲ, ಕೇಕಿನ ಬ್ಯಾಟ್ರಿ ಏನು ಮಾಡ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಕಾಸ ಅದನ್ನು ಸವಾನಿಗೆ ಮಾಡಿ ಇಡ್ಬೋದು. ಇವಾಗ ನೀವು ಬೇಕಾದ್ರೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಮೇಲೆ ಬೇಕಾದ್ರೆ ಹಾಕೋರಿ, ಅದು ಟೇಸ್ಟ್ ಆಗ್ತೈತಿ. ನಾನು ಇವಾಗ ಹಾಕಿಲ್ಲ. ಈ ರೀತಿ ಒಂದು ಬೋಗಣಿ ಮೇಲೆ ಪ್ಲೇಟ್ ಮುಚ್ಚಿ ಕಾಸ ಒಂದು ಸಣ್ಣದೊಂದು ಕಲ್ಲು ಕುಟಾಣಿ ಇಟ್ಟು ಕಾಸ ನಾನು 30 ನಿಮಿಷ, ಕರೆಕ್ಟ್ 30 ನಿಮಿಷ ನೋಡಬೇಕು, ಬಿಡಬೇಕು. 30 ನಿಮಿಷ ಆದಿಂದ ತೆಗೆದು ನೋಡ್ರಿ ಈ ರೀತಿ ಚಂದಾಗ ಉಬ್ಬಿ ಬಂದಿತ್ತು. ಸೇಮ್ ಸಿಮ್ ಒಳಗನ ಇಟ್ಟಿದ್ನಿ ನಾನು.
ಆಮೇಲೆ ನಮಗೆ ಇದು ಕೇಕ್ ಆಗೈತೆ ಅನ್ನೋದು ಹೆಂಗೆ ಗೊತ್ತಾಗ್ತೈತೆ ಅಂದ್ರೆ, ಒಂದು ಚಾಕು ಸಹಾಯದಿಂದ ಒಂದು ಸ್ವಲ್ಪ ಚುಚ್ಚು ನೋಡಬೇಕು. ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹತ್ತಿಲ್ಲ ನೋಡ್ರಿ ಇಲ್ಲಿ. ಹಿಂಗಾದ್ರೆ ನಿಮ್ಗೆ ಕೇಕ ರೆಡಿ ಆಯಿತು. ಕೇಕ್ ಮಾತ್ರ ಭಾಳ ಸೂಪರಾಗಿ ಬಂದಿತ್ತು ಮತ್ತು ಟೇಸ್ಟು ಚಲೋ ಆಗಿತ್ತು, ನೋಡಾಕನು ಚಂದ ಅನಿಸಿತ್ತು. ಈ ರೀತಿ ನೋಡ್ರಿ, ಅದು ಮೊದಲು ತುಪ್ಪ ಹಚ್ಚಿ ಮೈದಾ ಹಿಟ್ಟು ಏನಾರ ಹಾಕಿದ್ದು ಅಂದ್ರೆ ಹಿಂಗೆ ಒಮ್ಮಿಗೆಲೆ ಎದ್ದು ಬರ್ತೈತಿ. ಅದು ಹಿಟ್ಟು ಹಚ್ಚಲಿಲ್ಲ ಅಂದ್ರೆ ಅಲ್ಲೇ ಇಲ್ಲೇ ಹತ್ಕೊಂಡಿರ್ತೈತಿ. ಈ ರೀತಿ ನಂದು ಕೇಕ್ ಆಗಿತ್ತು. ಟೇಸ್ಟು ಮಾತ್ರ ಭಾಳ ಚಲೋ ಆಗಿತ್ತು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡ್ರಿ. ಇದು ನಿಮ್ಮ ಮಕ್ಕಳಿಗಂತೂ ಎಲ್ಲರಿಗೂ ಇಷ್ಟ ಆಗೇ ಆಗ್ತೈತಿ. ಬೇಕ್ರಿಂದ ತಂದು ತಿನ್ನೋದ್ರಿಂದ ಮನೆಯಲ್ಲೇ ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಕೇಕ್ ಮಾತ್ರ ಭಾಳ ಸೂಪರಾಗಿ ಬಂದಿತ್ತು. ಎಲ್ಲರಿಗೂ ನನ್ನ ಎಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮೇಲ್ಗಡೆ ನಾ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹಾಕಿದ್ನಿ, ಭಾಳ ಚಂದ ಕಾಣಕತ್ತಿತ್ತು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.